ವಿಜಯಪುರ ನಗರದ ವಾರ್ಡ್ ನಂಬರ್ ನಾಲ್ಕರ ವ್ಯಾಪ್ತಿಯಲ್ಲಿ ಬರುವ ಸೇವಾಲಾಲ್ ನಗರ ತಾಂಡಾಕ್ಕೆ ತಾಂಡಾದಿಂದ ಮುಖ್ಯ ರಸ್ತೆಗೆ ಬರಲು ರಸ್ತೆ ಇರುವುದಿಲ್ಲ. ತಾಂಡಾದ ಸರ್ವೆ ನಂಬರ್ ಒಂದೂರ ಮೂವತ್ತಾರರಲ್ಲಿ ಇದ್ದು ಸುಮಾರು ಅರವತ್ತು ವರ್ಷದಿಂದ ತಾಂಡಾದಲ್ಲಿ ಬಂಜಾರ ಸಮಾಜದ ಜನರು ಪೂರ್ವಜರಿಂದ ವಾಸವಿರುತ್ತಾರೆ. ತಾಂಡಾದ ರಸ್ತೆಗಾಗಿ ಸಾಕಷ್ಟು ಸಲ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿರುವುದಿಲ್ಲ. ತಾಂಡಾದಲ್ಲಿ ಸುಮಾರು ಎರಡು ಸಾವಿರದ ನಾಲ್ಕುನೂರು ಜನರು ವಾಸವಿದ್ದು ಎರಡು ಸಾವಿರ ಮತದಾರರು ಇರುತ್ತಾರೆ. ತಾಂಡಾದಲ್ಲಿ ನಾಲ್ಕುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು, ಇನ್ನೂ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಇರುವುದಿಲ್ಲ, ರಸ್ತೆಯ ಸೌಲಭ್ಯ ಇರುವುದಿಲ್ಲ. ಎಲ್ಟಿ ಸರ್ವೆ ನಂಬರ್ ಒಂದೂರ ಮೂವತ್ತಾರಕ್ಕೆ ಸಂಬಂಧಿಸಿದಂತೆ ಇದಕ್ಕೆ ನಿರ್ಮಿಸಿದ ರಸ್ತೆ ನಕ್ಷೆಯಲ್ಲಿ ಇರುತ್ತದೆ. ತಾಂಡಾದ ರಸ್ತೆ ಭಾಗ್ಯ ಇಲ್ಲದಂತಾಗಿದೆ. ವಿಜಯಪುರ ನಗರದಲ್ಲಿ ಇದ್ದರೂ ಬಡ ಜನರು ಮತ್ತು ವಿದ್ಯಾರ್ಥಿಗಳಿಗೆ ಸ್ವತಂತ್ರ ಭಾರತದಲ್ಲಿ ಅರವತ್ತು ವರ್ಷದಿಂದ ತೊಂದರೆ ಅನುಭವಿಸುತ್ತಿರುವ ತಾಂಡಾದ ನಿವಾಸಿಗಳಿಗೆ ದಿನನಿತ್ಯ ತೊಂದರೆ ಅನುಭವಿಸಬೇಕಾಗಿದೆ. ಸದರಿ ತಾಂಡಾದ ರಸ್ತೆ ಬಗ್ಗೆ ಚುನಾಯಿತ ಪ್ರತಿನಿಧಿಗಳಿಗೆ ಸಾಕಷ್ಟು ಸಲ ಹೇಳಿದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಕಾರಣ ನಮ್ಮ ತಾಂಡಕ್ಕೆ ಹೊಂದಿಕೊಂಡಿರುವ ಭೂತ್ನಾಳ್ ಗ್ರಾಮದ ಜಮೀನು ಸರ್ವೆ ನಂಬರ್ ಒಂದೂರ ಆರು, ಕ್ರಮ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು, ಒಟ್ಟು ಒಂದು ಎಕರೆ ಜಮೀನು ಭೂ ಪರಿವರ್ತನೆ ಮಾಡಿಸಿಕೊಂಡಿದ್ದು, ಅದರಲ್ಲಿ ಮುಖ್ಯ ರಸ್ತೆಗಾಗಿ ವಿಜಯಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ನಕ್ಷೆ ಅನುಮೋದನೆಯಲ್ಲಿ ಒಂಬತ್ತು ಮೀಟರ್ ರಸ್ತೆ ಇರುತ್ತದೆ. ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ತಾಂಡಾದ ಹಾಗೂ ಇತರೆ ಜನಾಂಗಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ರಾಷ್ಟ್ರೀಯ ಬಂಜಾರ ಟೈಗರ್ಸ್ ಕರ್ನಾಟಕ ವಿಜಯಪುರದಿಂದ
ಇದ್ದು ಸುಮಾರು ಎಂಬತ್ತು ವರ್ಷದಿಂದ ತಾಂಡಕ್ಕೆ ಅದಕ್ಕೆ ಬಂಜಾರ ಸಮಾಜದ ಜನರು ವಾಸವಿರುತ್ತಾರೆ. ಸದರಿ ತಾಂಡದ ರಸ್ತೆಗಾಗಿ ಸಾಕಷ್ಟು ಸಲ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ತಾಂಡದಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆ ಇದ್ದು ಎರಡು ಸಾವಿರ ವೋಟರ್ಸ್ ಇರುತ್ತಾರೆ. ಸದರಿ ತಾಂಡದಲ್ಲಿ ನಾಲ್ಕುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿದ್ದು ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಇರುವುದಿಲ್ಲ. ಅದಕ್ಕೆ ಕಾರಣ ರಸ್ತೆ ಇರುವುದಿಲ್ಲ. ಸದರಿ ಸರ್ವೆ ನಂಬರ್ ಒಂದು ನೂರ ಮೂವತ್ತಾರಕ್ಕೆ ಸಂಬಂಧಿಸಿದಂತೆ ಇದಕ್ಕೆ ನಿರ್ಮಿಸಿದ ರಸ್ತೆ ನಕ್ಷೆಯಲ್ಲಿ ಇರುತ್ತದೆ. ಸದರಿ ತಾಂಡದ ವಿಜಯ ಸದರಿ ತಾಂಡ ವಿಜಯಪುರ ನಗರದ ನಗರದಲ್ಲಿ ಇದ್ದರೂ ಇದ್ದರೂ ಬಡ ಜನರು ಮತ್ತು ವಿದ್ಯಾರ್ಥಿಗಳಿಗೆ ರಸ್ತೆ ಭಾಗ್ಯ ಇಲ್ಲದಂತಾಗಿದೆ. ಸ್ವತಂತ್ರ ಭಾರತದಲ್ಲಿ ಎಂಬತ್ತು ವರ್ಷದಿಂದ ತೊಂದರೆ ಅನುಭವಿಸುತ್ತಿರುವ ತಾಂಡದ ನಿವಾಸಿಗಳಿಗೆ ದಿನನಿತ್ಯ ತೊಂದರೆ ಅನುಭವಿಸುವಂತ ಅನುಭವಿಸುವಂತ ಅನುಭವಿಸುವಂತಾಗಿದೆ. ಸದರಿ ತಾಂಡದ ರಸ್ತೆ ಬಗ್ಗೆ ಚುನಾಯಿತ ಪ್ರತಿನಿಧಿಗಳಿಗೆ ಸಾಕಷ್ಟು ಸಲ ಹೇಳಿದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಕಾರಣ ನಮ್ಮ ತಾಂಡಕ್ಕೆ ಹೊಂದಿಕೊಂಡಿರುವ ಭೂತ್ನಾಳ್ ಗ್ರಾಮದ ಜಮೀನು ಸರ್ವೆ ನಂಬರ್ ಒಂದು ನೂರ ನಾಲ್ಕಕ್ಕೆ ಒಂದು ಎರಡು ಮೂರು ಒಟ್ಟು ಒಂದು ಎಕರೆ ಜಮೀನು ಭೂ ಪರಿವರ್ತನೆ ಮಾಡಿಸಿಕೊಂಡಿದ್ದು, ಅದರಲ್ಲಿ ಮುಖ್ಯ ರಸ್ತೆಗೆ ಬರಲು ವಿಜಯಪುರ ನಗರಾಭಿವೃದ್ಧಿ ಪ್ರಾಧಿಕಾರ ನಕ್ಷೆ ಅನುಮೋದನೆಯಲ್ಲಿ ಒಂಬತ್ತು ಮೀಟರ್ ರಸ್ತೆ ಇರುತ್ತದೆ. ಸದ್ಯದ ಪರಿಸ್ಥಿತಿಯಲ್ಲಿ ಸದರಿ ರಸ್ತೆ ಎಲ್ಲಿದೆ ಅಂತ ಚಿಂತಿಸುವ ವಿಷಯವಾಗಿರುತ್ತದೆ.
ಬೋಲ್ ಶ್ರೀ ಸೇವಾಲಾಲ್ ಮಹಾರಾಜ್ ಕೆ, ಬೋಲೋ ಶ್ರೀ ದುರ್ಗಾದೇವಿ ಮಾಯಾನ್ ಕೆ. ವಿಜಯಪುರ ನಗರದ ವಾರ್ಡ್ ನಂಬರ್ ನಾಲ್ಕರಲ್ಲಿ ಬರುವಂತ ಸೇವಾಲಾಲ್ ನಗರ್ ತಾಂಡಕ್ಕೆ ಸುಮಾರು ತಮ್ಗೆಲ್ಲರಿಗೂ ಗೊತ್ತಿರಬಹುದು, ಇದು ನಗರ ವ್ಯಾಪ್ತಿಯಲ್ಲಿ ಬರುವಂತ ತಾಂಡ, ನಗರಸಭೆಗೆ ಸಂಬಂಧಪಡುವಂತ ನ- ಆ, ಮಹಾನಗರ ಪಾಲಿಕೆಗೆ ಸಂಬಂಧಪಡುವಂತ ತಾಂಡ. ಹೀಗೆಲ್ಲ ಇದ್ರೂ ಕೂಡ ಬಹುಶಃ ಬಂಜಾರ ಸಮಾಜದ ಜನಾಂಗ ಎಂಬತ್ತು ವರ್ಷಕ್ಕಿಂತ ಪೂರ್ವದಲ್ಲಿ ಅಲ್ಲಿ ವಾಸಿಸುತ್ತಿರುವುದು ಮತ್ತು ತಾಂಡದಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆ ಹೊಂದಿದ್ದು, ಎರಡು ಸಾವಿರ ವೋಟರ್ಸ್ ಇದ್ದು, ನಾಲ್ಕುನೂರಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳಿದ್ದು, ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಬೇಕಾಗತ್ತೆ. ಆ ವಿದ್ಯಾರ್ಥಿಗಳಿಗೆ ಬಸ್ ಹೋಗ್ಲಿಕ್ಕೆ ಕೂಡ ಅಲ್ಲಿ ರಸ್ತೆ ಇಲ್ಲದಿರುವಂತದ್ದು ಇವತ್ತಿನ ದಿವಸ ಆ ತಾಂಡದ ದೊಡ್ಡ ಸಮಸ್ಯೆ ಆಗಿರುವಂತದ್ದು. ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಚುನಾಯಿತ ಪ್ರತಿನಿಧಿಗಳು ಚುನಾವಣೆ ಬಂದಾಗ ಮಾತ್ರ ನಿಮಗೆ ಅದನ್ನ ಮಾಡಿಸ್ತೀವ್ರಿ, ಇದನ್ನ ಇದನ್ನ ಮಾಡಿಸ್ತೀವ್ರಿ, ಹಂಗ ಮಾಡಿಸ್ತೀವ್ರಿ, ಗೋಳಗುಮ್ಮಟ್ ಕಟ್ಟಿಸ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದು ಬಹಳಷ್ಟು ಇದೆ. ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿದೆ, ಆಶ್ವಾಸನೆ ಕೊಡುದು ಬೇರೆ, ಕೆಲಸ ಮಾಡುದು ಬೇರೆ. ವಿಜಾಪುರ ನಗರದಲ್ಲಿ ಬರುವಂತ ಸೇವಾನಗರ್ ತಾಂಡಕ್ಕೆ ಒಂದು ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಆಗದಿರುವಂತ ಅಧಿಕಾರಿಗಳು ಇವತ್ತಿನ ದಿವಸ ಕಣ್ಣು ಮುಚ್ಕೊಂಡು ಕೂತಿರುವ. ಒಂದು ವೇಳೆ ನಿಮಗೆಲ್ಲರಿಗೂ ಗೊತ್ತಿರಬೇಕು, ಈ ಮ- ನಮ್ ಬಿಡಿಎಗೆ ಸಂಬಂಧಪಟ್ಟಿರುವಂತದ್ದು ಇವತ್ತಿನ ದಿವಸ ಸರ್ವೆ ನಂಬರ್ ಒಂದು ನೂರಕ್ಕೆ ಒಂದು ಎರಡು ಮೂರು ಆ, ಒಟ್ಟು ವಿಸ್ತೀರ್ಣ ಅದಕ್ಕೆ ಒಂದು ಎಕರೆ ಇದೆ. ಇದು ಭೂ ಪರಿವರ್ತನೆ ಮಾಡಿಸಿಕೊಂಡಿದ್ದು ಇದೆ. ಅದಕ್ಕೆ ಆ ಇದರಿಂದ ಒಂಬತ್ತು ಮೀಟರ್ ರಸ್ತೆ ನಮ್ಮ ಮೇನ್ ರಸ್ತೆಗೆ ಕೂಡಿಯುವಂತದ್ದಿದೆ. ಇಷ್ಟೆಲ್ಲ ನಕ್ಷೆಯಲ್ಲಿ ಒಂಬತ್ತು ಮೀಟರ್ ರಸ್ತೆ ಇದ್ರೂ ಕೂಡ ರಸ್ತೆಯನ್ನ ತೆಗೆದುಕೊಡ್ತಾ ಇಲ್ಲ. ವಿದ್ಯಾರ್ಥಿಗಳು ಯಾರು ಪರಿಶೀಲಿಸಬೇಕು? ಅದೇ ಒಂದು ಚುನಾಯಿತ ಪ್ರತಿನಿಧಿಗಳ ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಅಧಿಕಾರಿಗಳು ಬರಬೇಕು. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಶಾಂತ ರೀತಿಯಾಗಿ ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾಂಡಕ್ಕೆ ಒಂಬತ್ತು ಮೀಟರ್ ರಸ್ತೆ ಅದು ನಕ್ಷೆಯಲ್ಲಿ ಇರುವಂತದ್ದು, ನಾವೇನ್ ಇವತ್ತಿನ ದಿವಸ ಬೇರೆಯವ್ರ ಆಸ್ತಿ ಕಬಳಿಕೆ ಮಾಡ್ಕೊಂಡ್ ಕೊಡ್ರಿ, ಬೇರೆಯವ್ರದ್ದು ಇದನ್ನ ಮಾಡ್ಕೊಂಡ್ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ದು ಹಕ್ಕಿದೆ, ನಾವಲ್ಲಿ ವಾಸಿಸ್ತಾ ಇದ್ದೀವಿ. ಅಯ್ಯೋ, ಇವತ್ತಿನ ದಿವಸ ಸ್ವತಂತ್ರ ಭಾರತದಲ್ಲಿ ನಮಗೂ ಸ್ವಾತಂತ್ರ್ಯ ಇದೆ. ಮಕ್ಕಳಿಗೆ, ಬಡ ಜನರಿಗೆ, ಬಂಜಾರ ಸಮಾಜಕ್ಕೆ ಒಂದು ರಸ್ತೆ ಕೊಡಕ್ ಆಗೋದಿಲ್ಲ ಅಂದ್ರೆ ಎಂತ ನಾಚಿಕೆಡತನ ಇವತ್ತಿನ ದಿವಸ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಇವತ್ತಿನ ನಾವು ಕೇಳ್ಕೊಳ್ಳೋದು ಒಂದೇ, ಮಾನ್ಯ ನಗರ ಶಾಸಕರು ಇವತ್ತಿನ ದಿವಸ ಬಿಜಾಪುರ ನಗರವನ್ನೇ ಬದಲಾವಣೆ ಮಾಡಿ ಇತಿಹಾಸ ನಿರ್ಮಾಣ ಮಾಡಿದವರು, ಇವತ್ತಿನ ದಿವಸ ಉಸ್ತುವಾರಿ ಮಂತ್ರಿಗಳು, ಇವತ್ತಿನ ಬ ಕರ್ನಾಟಕ ರಾಜ್ಯದ ರಾಜ್ಯದ ಭಗೀರಥ ಎಂದೇ ಹೆಸರು ಪಡಿಸ್ಕೊಂಡವರು. ಅದಕ್ಕಾಗಿ ನಾನು ಉಸ್ತ ನಗರಸಭೆಯ ಶಾಸಕರಿಗೆ, ಅವರು ಮಾಜಿ ಸಚಿವರು, ಕೇಂದ್ರ ಸಚಿವರು, ಉಸ್ತುವಾರಿ ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಮ- ಇವತ್ತಿನ ದಿವಸ ನಗರ ನ- ಮಹಾನಗರ ಪಾಲಿಕೆಯ ಪೌರರಿಗೆ ಮತ್ತು ಪೌರಾಯುಕ್ತರಿಗೆ, ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ಸಮಾಜದ ಪರವಾಗಿ ಕಳಕಳಿಯಿಂದ ಏನ್ ಕೇಳ್ತಾ ಇದ್ವಿ ಅಂದ್ರೆ, ನಾವು ಏನು ಕೇಳ್ತಾ ಇಲ್ಲ ಸ್ವಾಮಿ, ನಮ್ಮ ಮನೆ ನಡೆಸ್ತಾ ಅಂತ ಕೇಳ್ತಾ ಇಲ್ಲ, ನಮ್ಮ ಕಾಯಿಪಲ್ಯ ತಂದು ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ದು ಹಕ್ಕಿದೆ, ನಮಗ್ ರಸ್ತೆ ಕೊಡಿ ಸ್ವಾಮಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ. ಶಾಂತಿಯುತವಾಗಿ ಇವತ್ತಿನ ಬಂಜಾರ ಸಮಾಜ ನಿಮ್.
ಹೋಟೆಲ್ ಹೋಟೆಲ್ಸ್ ಇದ್ರು ಕೂಡ ನಮ್ಮ ಜೊತೆ ಇದ್ದಾರೆ. ಸ್ವಾತಂತ್ರ್ಯ ಭಾರತದಲ್ಲಿ ಇವತ್ತಿನ ದಿವಸ ನಮ್ಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೂ ನಿಮ್ ಜೊತೆ ಇದ್ರು. ಕಲ್ಲು ಬಂಡೆ ಇವತ್ತಿನ ದಿವಸ ನಮ್ಮ ದೇಶಕ್ಕೆ ರಕ್ತವನ್ನು ಕೊಟ್ಟು ಈ ದೇಶ ಕಾಪಾಡುವಂತ ಶಕ್ತಿ ಬಂಜಾರ ಸಮಾಜದಲ್ಲಿ ಇದೆ. ಅದೆಲ್ಲ ಮಾಡಿದ್ರು ಕೂಡ ನಾವು ಇವತ್ತಿನ ದಿವಸ ನಿಮಗೆ ಕೇಳ್ತಾ ಇದ್ದೀವಿ ಸರ್, ಬಸವನಗೌಡ ಸಾಹೇಬ್ರೆ, ಇವತ್ತಿನ ದಿವಸ ನಿಮಗೆ ಕಳಕಳಿಯಿಂದ ಕೇಳ್ತಾ ಇದ್ದೀವಿ. ಎಂ ಬಿ ಪಾಟೀಲ್ ಸಾಹೇಬ್ರೆ, ನಿಮಗೂ ಕಳಕಳಿಯಿಂದ ಕೇಳ್ತಾ ಇದ್ದೀವಿ. ಯಾರು ಕಣ್ಣು ಮುಚ್ಕೊಂಡು ಕೂಡಬೇಡ್ರಿ. ಎಲ್ಲರಿಗೂ ಇವತ್ತಿನ ದಿವಸ ಏನ್ ಮನವರಿಕೆ ಆಗಿದೆ ಅಂದ್ರೆ, ಇವತ್ತಿನ ದಿವಸ M L A, M P, ಇವತ್ತಿನ ದಿವಸ ನಗರಸಭೆ ಸದಸ್ಯರು ಯಾರೇ ಇದ್ರು ಕೂಡ ಬರೇ ಓಟ್ ಕೇಳಿಕ್ ಬರ್ತಾರ ಅನ್ನೋದು ನಮ್ಮ ಸಮಾಜದ ಮನವರಿಕೆ ಆಗಿದೆ. ಯಾಕೆ ಹಿಂಗ್ ಬಂದಿದೆಯಪ್ಪ ಅಂದ್ರೆ ಎಂಬತ್ತು ವರ್ಷ ಆಯ್ತು ಒಂದು ರೋಡ್ ನಿರ್ಮಾಣ ಮಾಡ್ಲಿಕ್ಕೆ ಆಗಿಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲಾ ಚುನಾಯಿತ ಪ್ರತಿನಿಧಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀವಿ. ಏನಪ್ಪಾ ಅಂದ್ರೆ, ಸರ್ ನಮಗೊಂದು ರಸ್ತೆ ಕೊಡಿ, ನಮ್ಮ ಮಕ್ಕಳಿಗೆ ಎಜುಕೇಶನ್ ಭಾಗ್ಯ ಕೊಡಿ, ನಮಗೆ ಈ ಬಡ ಜನರಿಗೆ ವೃದ್ಧರಿಗೆ ತಿರುಗಾಡುವಂತ ಒಂದು ಭಾಗ್ಯ ಕೊಡಿ ಸರ್. ದಯಮಾಡಿ ಇವತ್ತಿನ ದಿವಸ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾವೆಲ್ಲರೂ ಕರೆ ನೀಡಿ ತಕ್ಷಣದಲ್ಲಿ ಆ ನಮ್ಮ ಸೇವಾನಗರ್ ತಾಂಡಕ್ಕೆ ರಸ್ತೆ ನೀಡ್ತೀರಾ ಅಂತ ಹೇಳಿ ನಂಬಿಕೆ ನಮ್ ನಂಬಿಕೆ ಇದೆ ನಮಗೆ. ಇವತ್ತಿನ ದಿವಸ ಇವತ್ತಿನ ದಿವಸ ಶಾಂತಿಯುತವಾಗಿ ಹೋರಾಟ ಇದೆ. ಮುಂಬರುವಂತ ದಿವಸಗಳಲ್ಲಿ ತಾವೇನಾದ್ರೂ ಇದಕ್ಕೆ ನೆಗ್ಲೆಕ್ಟ್ ಮಾಡಿದ್ರೆ ಚುನಾಯಿತಿ ಪ್ರ ಚುನಾಯಿತ ಪ್ರತಿನಿಧಿಗೂ ಹೇಳ್ತೀವಿ, ಸಂಬಂಧಪಟ್ಟ ಅಧಿಕಾರಿಗೂ ಹೇಳ್ತೀವಿ, ನಾವು ಇವತ್ತಿನ ದಿವಸ ರಸ್ತಾ ಬಂದ್ ಅಂತ ಹೇಳಿ ದೊಡ್ಡ ಚಳವಳಿ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಮೂಲಕ ಹೇಳಿ.
ನಿಮ್ಮ ಹೆಸರು ಸರ್?
ರಾಜು ಖಂಡ್ಸರಿ, ಸಾಮಾಜಿಕ ಸೇವಕರು, ಬಂಜಾರ ಸಮಾಜ.
ಈ ಮೊದಲು ಏನ್ರಿ ಬಸನಗೌಡ್ರಿಗೆ ಏನ್ರಿ ಇದ್ರ ಬಗ್ಗೆ ಮನವಿ ಕೊಟ್ಟಿರೇನ್ರಿ ಮತ್ತೆ?
ಬಸವ ಬಸವನಗೌಡರ ಸಾಹೇಬ್ರ ಜೊತೆ ನಾವು ಮಾತಾಡ್ಕೊಂಡಿವಿ, ನಮಗೆ ಆಶ್ವಾಸನೆ ನೀಡಿದ್ದಾರೆ. ಆದ್ರೆ ನಮಗೆ ಇವತ್ತಿನ ದಿವಸ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಅದು ಪರಿಹಾರ ಮಾಡಿಕೊಡುವಂತದ್ದು ಕೆಲಸ ಆಗ್ಬೇಕಂತ ಹೇಳಿ ನಾವು ಇವತ್ತು ಶಾಂತಿಯುತವಾದ ಮೆರವಣಿಗೆ ಇಟ್ಕೊಂಡಿದೀವಿ ಅಷ್ಟೇ ಸರ್.